ಕಿರುತೆರೆ ನಟಿ ಮಹಾಲಕ್ಷ್ಮಿ ನಿರ್ಮಾಪಕ ರವೀಂದರ್ ಮದುವೆ ಭಾರಿ ಸುದ್ದಿಯಾಗಿರುವ ವಿಚಾರ ನಿಮಗೆ ಗೊತ್ತೇ ಇದೆ. ಅತಿಯಾಗಿ ದಪ್ಪವಿರುವ ನಿರ್ಮಾಪಕನನ್ನ ತೆಳ್ಳಗೆ ಬೆಳ್ಳಗೆ ಇರುವ ನಟಿ ಹೇಗೆ ಮದುವೆಯಾದ್ರು, ದುಡ್ಡಿಗೋಸ್ಕರ ಯಾರನ್ನ ಬೇಕಾದ್ರೂ ಮದುವೆಯಾಗ್ತಾರೆ ಅಂತ ನಟಿ ಸಿಕ್ಕಾಪಟ್ಟೆ troll ಗೆ ಒಳಗಾಗಿದ್ರು. ಆದ್ರೆ ಇದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಈ ಜೋಡಿ ಖುಷಿ ಖುಷಿಯಾಗಿ ಒಂದು ವರ್ಷದಿಂದ ಸಂಸಾರ ನಡೆಸ್ತಿದೆ. ಆದ್ರೆ ಸುಖ ಸಂಸಾರ ನಡೆಸ್ತಿರುವ ನಟಿ ಮಹಾಲಕ್ಷ್ಮಿ ಗಂಡನ ಪರಿಸ್ಥಿತಿಗೆ ಕಣ್ಣೀರು ಹಾಕುವಂತಾಗಿದೆ. ಪ್ರೀತಿಸಿ ಮದುವೆ ಆಗಿರುವ ಈ ಜೋಡಿ ಯಾರೇ ಏನೇ ಅಂದ್ರೂ ತಲೆ ಕೆಡಿಸ್ಕೊಂಡಿಲ್ಲ. ಯಾವುದಕ್ಕೂ ಬಗ್ಗದೆ ನನಗೆ ನೀನು ನಿನಗೆ ನಾನು ಅಂತ ಇಬ್ಬರು ಸುಖವಾಗಿದ್ರು. ಆದ್ರೆ ದಢೂತಿ ದೇಹ ಹೊಂದಿರುವ ನಿರ್ಮಾಪಕ ರವೀಂದರ್ ಈಗ ತೀವ್ರ ಅನಾರೋಗ್ಯದಿಂದ ಆಸ್ಪತ್ರೆ ಪಾಲಾಗಿದ್ದಾರೆ. ಗಂಡನ ಸ್ಥಿತಿ ಕಂಡು ಪತ್ನಿ ಮಹಾಲಕ್ಷ್ಮಿ ಕಣ್ಣೀರಾಗ್ತಿದ್ದಾರೆ. ಅಷ್ಟಕ್ಕೂ ರವೀಂದರ್ಗೆ ಕಾಡಿದ್ದು ಉಸಿರಾಟದ ಸಮಸ್ಯೆ. ಹೌದು, ನಿರ್ಮಾಪಕ ರವೀಂದರ್ ಉಸಿರಾಟದ ಸಮಸ್ಯೆಗಿಂದ ಐಸಿಯುನಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಇತ್ತೀಚೆಗೆ ಜೈಲು ವಾಸದಲ್ಲಿದ್ದಾಗ್ಲೂ ನಿರ್ಮಾಪಕ ನೆಲದ ಮೇಲೆ ಕುಳಿತುಕೊಳ್ಬೇಕಾದ ಪರಿಸ್ಥಿತಿ ಎದುರಾಗಿದ್ರಿಂದ ಉಸಿರಾಟದ ಸಮಸ್ಯೆಯನ್ನ ಎದುರಿಸಿದ್ರು. ಇನ್ನು ನಿರ್ಮಾಪಕ ರವೀಂದರ್ ಇತ್ತೀಚೆಗೆ ಜೈಲುವಾಸ ಕೂಡ ಅನುಭವಿಸಿದ್ರು. ಈ ವೇಳೆ ನಟಿ ಮಹಾಲಕ್ಷ್ಮಿ ನಿರ್ಮಾಪಕನಿಗೆ ಡೈವರ್ಸ್ ನೀಡ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಾಲೆಳೆದಿದ್ರು. ಅಷ್ಟಕ್ಕೂ ರವೀಂದರ್ ಜೈಲಿಗೆ ಹೋಗಿದ್ದು ಯಾಕೆ ಅಂತೀರಾ? ಚೆನ್ನೈ ಮೂಲದ ವ್ಯಕ್ತಿಯೊಬ್ಬರು ನೀಡಿದ ದೂರಿನ ಆಧಾರದ ಮೇಲೆ ರವೀಂದರ್ ಅರೆಸ್ಟ್ ಆಗಿದ್ರು. ಘನತ್ಯಾಜ್ಯವನ್ನ ಇಂಧನವನ್ನಾಗಿ ಪರಿವರ್ತಿಸುವ ಯೋಜನೆಯನ್ನ ಪ್ರಾರಂಭಿಸ್ತೇವೆ, ಆ ಯೋಜನೆಗೆ ಇನ್ನೂರು ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ರೆ ದುಪ್ಪಟ್ಟು ಲಾಭ ಪಡಿಬಹುದು ಅಂತ ರವೀಂದರ್ ಆ ವ್ಯಕ್ತಿಯನ್ನ ನಂಬಿಸಿದ್ರಂತೆ. ಇದಕ್ಕೆ ಆ ವ್ಯಕ್ತಿ ಹದಿನಾರು ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ದಾರೆ. ಹೇಳಿದ ಸಮಯಕ್ಕೆ ಯೋಜನೆ ಆರಂಭಿಸದಿದ್ದಾಗ ರವೀಂದರ್ ಬಳಿ ಹಣ ವಾಪಸ್ ಕೊಡಿ ಅಂತ ಕೇಳಿದ್ದಾರೆ. ಆದ್ರೆ ಹಣವನ್ನ ಕೊಡಲು ಒಪ್ಪದ ರವೀಂದರ್ ಬೆದರಿಕೆ ಹಾಕಿದ್ರಂತೆ. ಇಷ್ಟೇ ಅಲ್ಲ, ನಾಲ್ಕು ಚೆಕ್ ಬೌನ್ಸ್ ಆಗಿದೆ ಅಂತ ವ್ಯಕ್ತಿ ರವೀಂದರ್ ವಿರುದ್ಧ ದೂರು ನೀಡಿದ್ರು. ಇದೇ ಕಾರಣಕ್ಕೆ ರವೀಂದರ್ ಜೈಲು ಪಾಲಾಗಿದ್ರು. ರಿಲೀಸ್ ಆಗಿರುವ ನಿರ್ಮಾಪಕ ಸದ್ಯಕ್ಕೆ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ.